ಕಾಸು ಇಲ್ದಿದ್ರು ಬಂದು ಮುಂದೆ ನಿಂತು ಸೈನ್ ಹಾಕ್ಬಿಟ್ಟು ಮಾಡಿ ಆರಾ ತಗೊಂಬಂದು ನಮಗೆ ಮಾಡಿ ಇವತ್ತು ಫಸ್ಟ್ ನೈಟ್ ಇವತ್ತು ರಾತ್ರಿ ನಮ್ದು ಏನಂತ ಇವ್ರಣ್ಣ ನಾನೀಗ ಬ್ಯಾಂಕು

ಈಗ ಜೀವನದ ಬಗ್ಗೆ ಮಾತಾಡ್ತಾ ಇರೋದು ಲಲ್ಲಿ ಮೊದ್ಲು ಮದ್ವೆ ಆಗಿದ್ರ ಲ ದಯವಿಟ್ಟು ಗೊತ್ತಾಯ್ತಾ ನೀವು ಯಾವ್ದಕ್ಕೂ ಕ್ಲಿಯರ್ ಆಗಿ ಮಾತಾಡಿ ಕ್ಲಿಯರ್ ಇವತ್ತು ಆಗ್ಬಿಡ್ಬೇಕು ಇವತ್ತೇನು ಗೊತ್ತಾ ಇವ್ರ ಏನ್ ಹೇಳಿದ ಗೊತ್ತಾ ಲಲ್ಲಿ ಅವರು ಮುಂಚೆ ಬಂದು ನಂಗೆ ಮದ್ವೆ ಆಗಿ ಕುರ್ದ್ ಬಂದು ಮಕ್ಳು ಮಾಡಿ ನನ್ನ ಬಿಟ್ಟು ಹೊಲ್ಟ್ರ ನಾನು ಜೀವನ ಮಾಡಕ್ ಈಗ ಆಗ್ತಾ ಇಲ್ಲ ಹಲೋ ಜೀವನ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರು ನಾನು ನಮ್ ಫ್ರೆಂಡ್ ಇಬ್ರು ಬಾಳ್ ಕೊಡಕ್ ಒಪ್ಕೊಂಡಿದ್ವಿ ಇಬ್ರು ಮದ್ವೆ ಆಗ್ತಾ ಇದೀವಿ ಲಲ್ಲಿ ಅವ್ರನ್ನ ಮದ್ವೆ ಇಬ್ರು ಮದ್ವೆ ಆಗಿರಿ ಉಣ್ಣು ಮದ್ವೆ ಆಗಿರಿ ಅದನ್ನ ನನಗೂ ಅದಕ್ಕೂ ಸಂಬಂಧ ಇಲ್ಲ ರೇ ನೀವ್ ಮೊದಲನೇ ಯಜಮಾನ್ರ ಅಂತಲ್ರಿ ಅವ್ರಿಗೆ ಇಲ್ಲ ಸರ್ ನಾ ಮೊದಲನೇ ಯಜಮಾನ್ರಲ್ಲ ಎರಡನೇ ಯಜಮಾನ್ರಲ್ಲ ಯಾರು ಅವ್ರ ನೋಡೇ ಇಲ್ಲ ಸರ್

ಏನೋ ಅವಾಗ ಅಟಾಚರಿ ಆಗೋ ಇತ್ತು ನಾವ್ ಇವಾಗ ಬಾಳ್ ಕೊಡ್ತೀವಿ ಮದ್ವೆ ಏನೋ ಮಾಡ್ಕೊಂತೀವಿ ಅಂತ ಅವಳ ಅವಳ ತುಂಬಿ ಯಾರ್ಯಾರ್ತವ್ ಮಾಡ್ಕೊಂಡ್ರೆ ದುಡ್ಡು ಎಲ್ಲ ಮಾಡ್ಕೊಡು ಅರ್ಧ ಬರ್ಧ ಕೊಟ್ಟಾರ ಅವ್ರ ಮನಸ್ಸು ಅಪ್ಪ ಅಂಬಿಡ್ತಾರ ಮಾತಾಡ ಮಾತಾಡ್ತಾರ ಅದು ಈಗ ಹೋಗ್ಲಿ ಬಿಡಿ ಸರ್ ಬೇಜಾರ್ ಮಾಡ್ಕೊಂಬಿಡ್ರಿ ನಮ್ಗೆ ತಲೆ ಕೆಡಸ್ಬಾಳ್ರಿ ನಾವೆಲ್ಲ ಹೊಟ್ಟಿ ಆಯ್ತಪ್ಪ ತಲೆ ಕೆಡ್ಸಲ್ಲ ಈಗ ಒಂದೊಂದೇನ್ ಮಾತ್ ಹೇಳ್ತೀನಿ ಕೇಳಿ ಸರ್ ಹ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದೀವಿ ತಾನಿ ಮರ್ಯಾದೆಯಿಂದ ಅಲ್ಲ ರೀ ನಾನ್ ನಿಮಗ್ ಮರ್ಯಾದಿಂದ ಮಾತಾಡ್ತಾ ಇದ್ದೀವಿ ತಾನೇ ಅದಕ್ಕೆ ನಾನು ಹೇಳ್ತೀನಿ ಗೊತ್ತಾ ಈಗ ಲಲ್ಲಿ ಅವ್ರಿಗೆ ಮದ್ವೆ ಆಗಿದ್ದು ಆಯ್ತು ನೀವು ಒಂದ್ ಮಗು ಮಾಡಿದ್ದು ಆಯ್ತು ಬಿಟ್ಟು ಬಂದಿದ್ದು ಆಯ್ತು ರೇ ನಾನು ನಮ್ ಫ್ರೆಂಡ್ ಇಬ್ರು ಮದ್ವೆ ಆಗ್ತಿದ್ವಿ ಕಣ್ರಿ ಲಲ್ಲಿನ ಇಬ್ರು ಬಾಳ್ ಕೊಡ್ತಾ ಇದೀವಿ ನೀವೇ ಎಲ್ಲಾನು ದೇಶದಿಂದ ದೇವಸ್ಥಾನ ಹಲೋ ನೀನ್ ಮಿನ್ಗುಡಿದ ಅವತಾರ ಆಡಕ್ ಹೋಗ್ಬೇಡ ಅಲ್ಲಿ ಇಲ್ಲಿ ಮಾತಾಡ್ಬೇಕು ಫೋನ್ ಆಗಿ ಹೇಳಿ ಈಗ ಯಾವ್ದನ್ನ ದೇವಸ್ ಅಂದಾಗೆ ನಿಮ್ ಹೆಂಡತಿಯವ್ರನ್ನ ನಮ್ಗೆ ಮದುವೆ ಮಾಡ್ಕೊಡ್ಬೇಕು ಅಲ್ಲಿಯ ನಾವಿಬ್ರು ಸೇರಿ ಅನ್ಯೋನ್ಯವಾಗಿ ಸಂಸಾರ ಮಾಡ್ಕೊಂಡು ಇನ್ನ ಒಂದ್ ಮಕ್ಳು ಮಾಡಿ ಚತುರ್ದಲ್ಲಿ ಮದ್ವೆ ಹಾಕ್ತಿವಿ ನೀವು ಕ್ಲೀನ್ ಆಗಿ ಬಂದ್ ಶಾಸ್ತ್ರ ಎಲ್ಲಾ ಮಾಡ್ಬೇಕು ಅಡಿಗೆ ಮಾಡಿಸ್ಬೇಕು ಚಪ್ಪರೆ ಹಾಕ್ಸ್ಬೇಕು ಆಮೇಲೆ ಧಾರೆ ಮಾಡಿಸ್ಬೇಕು ಆಮೇಲೆ ಊಟದ ವ್ಯವಸ್ಥೆ ಎಲ್ಲ ನೀವೇ ನೋಡ್ಕೋಬೇಕು ಕಾಯಿ ನೀರು ನಡಿ ಚಪ್ರಾ ಬೋಲ್ಡು ಇವೆಲ್ಲ ನೀವೇ ನೋಡ್ಕೊಬೇಕು ಮಾಡ್ತೀನಿ

ಹಾ ಯಾರು ಬಾರ್ಯಾರ ಏನ ನನ್ಗೆ ಮಾಡ್ದಂಗೆ ಬ್ಯಾರಿಗೆ ಮಾಡ್ರಿ ಎಲ್ಲ ತಗೊಂಡು ಹಾಕಿ ಕೊಡ್ತಾರೆ ಹಾ ಮದ್ವೆ ಮಾಡ್ಕೊಟ್ಟು ಹೂಗಡ್ಡಿ ಕರ್ಕೊರೆಲ್ಲ ತಂಬಂದು ಹಾಕಿ ಹಾಕಿಕೊಟ್ಟು ಇದು ಎಂತದು ಹ್ಮ್ ಆಗುಟ್ಟ ಮಗಿಗು ಅದನ್ನೆಲ್ಲ ಹೇಳ್ಕೊಟ್ರೆ ಹೇಳ್ತಾ ಹಂಗಿ ನನ್ನ ಏನು ಇದನ್ ಮಾಡ್ಕೊಂಡಿದ್ದೆ ಅವ್ರೂಪಾಯಿಂತ ಇಂದು ಇದು ತನ್ನ ಮಾಡ್ತಾರಲ್ಲ ಅದನ್ನ ಕೇಳು ನನ್ನ ಒಂದೇ ಒಂದ್ ಮಾಡ್ರಿ ಇವತ್ತು ಅಂತ ಹೊತ್ತು ಮಾಡ್ತೀನಿ ನಾನು ಮನ್ಸಿ ಹಾಕೊಂಡ್ರಿ

ಈಗ ನಿನ್ಗೆ ಪೆಟ್ರೋಲಿಗೆ ಕಾಸು ಇಲ್ದಿದ್ರು ಹೇಳು ಕೊಡ್ತೀನಿ ಬಂದು ಮುಂದೆ ನಿಂತು ಸೈನ್ ಹಾಕ್ಬಿಟ್ಟು ಎಲ್ಲ ಇದ್ ಮಾಡಿ ಆರಾ ತಗೊಂಡ್ ಬಂದು ನಮಗ್ ಮಾಡಿ ಇವತ್ತು ಫಸ್ಟ್ ನೈಟ್ ಇವತ್ ರಾತ್ರಿನೇ ನಮ್ದು

ತಲೆ ಕೆಡ್ತಿ ಮಂಡಿ ಬರೋಣ ಕರೆನ್ಸಿ ಹಾಕುವಂತ ಕೊಟ್ಟಿದ್ದೆ ದುಡ್ಡು ನೆನ್ಕೊಂಡು ನೋಡಿ ಇನ್ನ ಹಾಕಿಲ್ಲ ದುಡ್ಡು ಕೊಟ್ಟಿನ ಬಂದಿರೋದು